ನೋಡಿ, ಬೆಲ್ಲ ಹಾಕಿ ಈ ಥರ ಕೇಸರಿಬಾತ್ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ಹೇಳ್ತೀರಾ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari all in one ಚಾನಲ್ಗೆ. ಬನ್ನಿ, ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಕಾಲು ಕೆ ಜಿ ಆಗೋವಷ್ಟು ಚಿರುಟಿ ರವೆ ತೊಗೊಂಡಿದ್ದೀನಿ. ಚಿರುಟಿ ರವೆ ಅಂದರೆ ಉಂಡೆ ಏನು ಕಟ್ತಿರಲ್ಲ, ಅದೇ ರವೆ ತೊಗೊಳ್ಳಿ. ಮತ್ತು ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ. ಮತ್ತು ನೋಡಿ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಬೆಲ್ಲ. ನೋಡಿ, ಕೆಲವೊಬ್ಬರು ಮನೆಯಲ್ಲಿ ಸಕ್ಕರೆ ತಿನ್ನಲ್ಲ ಅನ್ನೋರು ಈ ಟಿಪ್ಸ್ ಫಾಲೋ ಮಾಡಿ ಕೇಸರಿಬಾತ್ ಮಾಡಿ, ಸೇಮ್ ಹೋಟೆಲಲ್ಲೇ ಬರುತ್ತಲ್ಲ ಆ ಟೈಪ್ ಆಗುತ್ತೆ ಕೇಸರಿಬಾತು. ಮತ್ತು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ಥರ ಒಂದು ಫ್ಯಾನಲ್ಲಿ ತುಪ್ಪ ಹಾಕಿಬಿಟ್ಟು, ತುಪ್ಪ ಕಾದ್ಮೇಲೆ ಗೋಡಂಬಿ ದ್ರಾಕ್ಷಿ ಹುರ್ಕೋಬೇಕು. ಆಮೇಲೆ ಅದಕ್ಕೇ ನಾವು ರವೆ ಎಲ್ಲ ಹಾಕಿಬಿಟ್ಟು ನೀಟಾಗಿ ಹುರ್ಕೋಬೇಕು. ನೋಡಿ, ಇವಾಗ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಫುಲ್ಲು ಕಾಯಬೇಕು ಫ್ರೆಂಡ್ಸ್. ಅದು ಇದು ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಮನೆಯಲ್ಲಿ ಸಕ್ಕರೆ ತಿನ್ನಲ್ಲ ಅನ್ನೋರಿಗೆ ನೀವು ಬೆಲ್ಲದ್ದು ಮಾಡಿಕೊಡ್ಬೋದು ಕೇಸರಿಬಾತು. ಇವಾಗ ಆಗಿದ್ದರೂ ಶ್ರಾವಣ ಅಲ್ಲ ಫ್ರೆಂಡ್ಸ್, ಶುಕ್ರವಾರ ಮತ್ತು ಸೋಮವಾರ ಮಂಗಳವಾರ ನಾವೇನಾದರೂ ಪ್ರಸಾದ ದೇವರಿಗೆ ಮಾಡಲೇಬೇಕಲ್ವಾ. ಇದು ಮಾತ್ರ ಸಖತ್ತಾಗೆ ಬರುತ್ತೆ. ನಾನು ಇವತ್ತು ಶುಕ್ರವಾರ ಇತ್ತು, ಬನಶಂಕರಿ ಅಮ್ಮಗೆ ಪ್ರಸಾದ ಮಾಡ್ತಾಯಿದ್ದೆ, ಅದಕ್ಕೆ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಸ್ವಲ್ಪ ಫ್ರೈ ಆದರೆ ಸಾಕು ಫ್ರೆಂಡ್ಸ್. ಇದು ನಿಮಗೆ ಹೋದ್ಸಲ ನಾನು ಸಕ್ಕರೆ ಹಾಕಿ ಕೇಸರಿಬಾತ್ ಮಾಡೋದು ತೋರಿಸಿದ್ದೆ, ಆದರೆ ಈ ಥರನೂ ನೀವು ಬೆಲ್ಲ ಹಾಕಿಬಿಟ್ಟು ಮಾಡ್ಬೋದು. ಸಕ್ಕರೆ ಭಾಳ ಇಷ್ಟಪಡಲ್ಲ ನಮ್ಮ ಮನೆಯಲ್ಲೂ ಸಹ, ಹಾಗಾಗಿ ನಾನು ಬೆಲ್ಲದ್ದೇ ಮಾಡ್ತಾಯಿದ್ದೆ. ಮತ್ತು ಇವತ್ತು ಬನಶಂಕರಿ ಅಮ್ಮನವರು ವಾರ ಇತ್ತು, ಅಮ್ಮಗೂ ಪ್ರಸಾದ ಮಾಡಬೇಕಿತ್ತಲ್ಲ, ಅದಕ್ಕೆ ಮಾಡ್ತಾಯಿದ್ದೆ. ಇದನ್ನು ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಕೇಸರಿ ಬಾತಿಗೆ ನೋಡಿ ರವೆ ಹಾಕಿಬಿಟ್ಟು ಇದನ್ನು ಸಹಿತ ನೀವು ನೀಟಾಗಿ ಹುರ್ಕೋಬೇಕು. ಈ ಥರ ಸಣ್ಣ ರವೆ ತಗೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಚಿರುಟಿ ರವೆ ಅಂತ ಕರೀತಾರೆ ನೋಡಿ. ಬಾಂಬೆ ರವೆ ಅಂದರೆ ಉಪ್ಪಿಟ್ಟು ಮಾಡ್ತಾರಲ್ಲ, ಅದಕ್ಕೆ ಬಾಂಬೆ ರವೆ ಅಂತಾರೆ. ಅಂದರೆ ಸ್ವಲ್ಪ ದಪ್ಪ ಇರುತ್ತೆ. ಇದು ಚಿರುಟಿ ರವೆ, ಉಂಡೆ ಏನು ಕಟ್ತಿರಲ್ಲ ನೀವು ನೋಡಿ, ಗಂಜಿಗೆ ಮತ್ತು ಉಂಡಿಗೆ ತೊಗೋತೀವಿ ನಾವು ಇದನ್ನು ಜಾಸ್ತಿ ಈ ರವೆನ. ಇದರಲ್ಲೇ ಕೇಸರಿಬಾತು ಸಖತ್ತಾಗಿ ಬರುತ್ತೆ ನೋಡಿ. ಇವಾಗ ಫುಲ್ ಇದನ್ನು ನಾನು ಹುರ್ಕೊತಾ ಇದ್ದೀನಿ. ಇದರಲ್ಲೇ ಸ್ವಲ್ಪ ಕೊಬ್ಬರಿ ಹಾಕಿಬಿಟ್ಟು, ಆವಾಗಲೇ ನಾನು ಕೊಬ್ಬರಿ ತುರಿ ಏನು ಇಟ್ಕೊಂಡಿದ್ದೆಲ್ಲ ಕೊಬ್ಬರಿ ಹಾಕಿಬಿಟ್ಟು ಅದನ್ನು ಸಹಿತ ಹುರ್ಕೊತೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಒಂದ್ಸಲ ಟ್ರೈ ಮಾಡಿರಿ ನೀವು ಬೆಲ್ಲದಿಂದ ಕೇಸರಿಬಾತು. ಸೇಮ್ ಅದೇ ಥರ ಸಕ್ಕರೆ ಹಾಕಿ ಮಾಡಿದ್ರು ಮಾಡಿರ್ತೇವಲ್ಲ ಅದೇ ಟೈಪ ಆಗುತ್ತೆ. ಇವಾಗ ನೀಟಾಗೆಲ್ಲ ಫ್ರೈ ಮಾಡಿಕೊಂಡು ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಿದ್ದೀನಿ ನೋಡಿ. ಒಣ ಕೊಬ್ಬರಿ ಇರುತ್ತಲ್ಲ, ಆಮೇಲೆ ಇವಾಗ ರೆಡಿಮೇಡೇ ಸಿಗ್ತಾಯಿದೆ ನೋಡಿ ಫ್ರೆಂಡ್ಸ್ ಕೊಬ್ಬರಿ ಪುಡಿ. ಅದನ್ನಾದರೂ ನೀವು ತಂದು ಮನೇಲಿ ಇಟ್ಕೊಬೋದು, ಯಾಕಂದರೆ ಎಲ್ಲದಕ್ಕೂ ಕೊಬ್ಬರಿ ಹಾಕೇ ಹಾಕ್ತೀವಿ ನಮ್ಮ ಸೈಡು ನೋಡಿ. ಇಲ್ಲಾಂದರೆ ನೀವು ಹಸಿ ಕೊಬ್ಬರಿನ ನೀಟಾಗಿ ತುರಿದ್ಬಿಟ್ಟು ಅದನ್ನು ಹುರಿದು ಇಟ್ಕೋಬೋದು ನೋಡಿ. ಇವಾಗ ಇದನ್ನು ನಾನು ರವೆ ಎತ್ತಿಟ್ಟೆ. ರವೆ ಕಾದ್ಮೇಲೆ ಇಲ್ಲಿ ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಮತ್ತು ಬೆಲ್ಲ ಕುದಿಯೋಕೆ ಇಟ್ಬಿಡೋಣ.
ನೀರು ಮತ್ತು ಬೆಲ್ಲ ಹಾಕಿ ಇದು ಫುಲ್ಲು ಕುದಿಬೇಕು ಫ್ರೆಂಡ್ಸ್. ಬೆಲ್ಲ ಎಲ್ಲ ಕರಗೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಗೊತ್ತಾಕತಿ. ನೋಡಿ ಇವಾಗ ನಾನು ಬೆಲ್ಲನ ಕರಗಿಸ್ಕೊತಾ ಇದ್ದೆ ನೋಡಿ. ಈಗೆಲ್ಲ ಬೆಲ್ಲ ಕರಗಿ ಆಗೈತಲ್ಲ ಫ್ರೆಂಡ್ಸ್. ಇವಾಗ ರವೆ ಹಾಕ್ಕೋಬೇಕು. ರವೆನ ನೀವು ಇಷ್ಟು ಒಮ್ಮೆಗೆ ಹಾಕ್ಕೊಬೇಡ್ರಿ, ಸ್ವಲ್ಪನೇ ಹಾಕ್ಕೊಳ್ರಿ. ಯಾಕಂದರೆ ಇದು ಚಿರುಟಿ ರವೆ ಹಾಕಿರ್ತವಲ್ಲ, ಗಂಟುಗಳಾಗ್ಬಿಡ್ತವು. ಅದಕ್ಕೆ ಒಂದೆರಡು ಸ್ಪೂನ್ ಹಾಕ್ಕೊಂಡು ಈ ಥರ ಈ ಥರ ಸ್ಪೂನಲ್ಲಿ ನೀವು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ಹಾಕ್ಕೋಬೇಕು. ಒಮ್ಮೆಗೆ ಹಾಕಿದ್ರಿ ಅಂದ್ರೆ ಇದು ಬಾಂಬೆ ರವೆ ಗಂಟಾಗಲ್ಲ ಫ್ರೆಂಡ್ಸ್, ಇದು ಸಣ್ಣ ರವೆ ಹಾಕಿರ್ತೇವಲ್ಲ ನೋಡಿರಿ. ಇವಾಗಲೇ ಸ್ವಲ್ಪ ಹಾಕಿ ಕಲಿಸ್ಕೊಂಡ್ವಿ ಅಂದರೆ ನಾವು ಗಂಟು ಏನು ಆಗೋದಿಲ್ಲ ಅದು, ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಈಗ ಎರಡು ಸ್ಪೂನ್ ಹಾಕ್ಕೊಂಡು ನಾನು ನೀಟಾಗಿ ಕೈ ಹಿಡ್ಕೊಂಡೆ. ನೀವು ಇದೇ ಥರ ಹಾಕೋ ಸ್ವಲ್ಪ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ಮತ್ತೆ ಕಲಿಸ್ಕೊತಾ ಇದ್ದೆ ನೋಡಿ ನಾನು. ಈ ಥರ ನೀಟಾಗಿ ಕಲಿಸ್ಕೋಬೇಕು. ಒಟ್ಟು ಅದು ಬಿಡೋ ಹಾಗೇನೇ ಇಲ್ಲ ನಾವು, ಯಾಕಂದರೆ ತಳ ಹಿಡಿದು ಬಿಡುತ್ತೆ. ನೋಡಿ ಎಷ್ಟು ಸಖತ್ತಾಗಿ ಬರುತ್ತೆ ಅಂತೀರಾ ಬೆಲ್ಲದಿಂದ ಮಾಡಿರೋ ಕೇಸರಿಬಾತು. ದೇವರ ಪ್ರಸಾದಕ್ಕೆ ಇದು ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ. ನೋಡಿ ಇವಾಗ ನಾನು ನೀಟಾಗಿ ಇಷ್ಟು ರವೆ ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕಲಿಸ್ಕೊಳ್ಳಿ, ಯಾಕಂದರೆ ಅದು ತಳ ಹಿಡಿಯೋದಿಲ್ಲ. ಸ್ವಲ್ಪ ತುಪ್ಪ ಹಾಕ್ಬೇಕು ನೋಡಿ. ನೋಡಿ ತುಪ್ಪ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೀವು ಬೇಕಾದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಕಲರ್ ಬೇಕು ಅಂದರೆ. ಫುಡ್ ಕಲರ್ ಹಾಕೋದಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಅರಿಶಿನ ಪುಡಿ ಅಂದರೆ ಟರ್ಮರಿಕ್ ಒಂದು ಸ್ವಲ್ಪ ಹಾಕಿದ್ರೆ ನಡೆಯುತ್ತೆ. ನಾನೇನು ಹಾಕಿಲ್ಲ, ಯಾಕಂದರೆ ಬೆಲ್ಲ ಕಲರ್ ಇರೋದ್ರಿಂದ ಬೆಲ್ಲ ಹಾಕಿರ್ತೇವಲ್ಲ ಅದು ಕಲರ್ ಆಗಿರುತ್ತೆ ಕೇಸರಿಬಾತು. ಸ್ವಲ್ಪ ಹಸಿ ಹಾಲು ಹಾಕ್ಕೋಬೇಕು ನೋಡಿರಿ ಲಾಸ್ಟಿಗೆ. ಸೇಮ್ ಹೋಟೆಲಲ್ಲಿ ಮಾಡಿರ್ತಾರೆ ಫ್ರೆಂಡ್ಸ್, ಇದೇ ಥರ ಆಗಿರುತ್ತೆ ನೋಡಿ. ಒಂದ್ಸಲ ಟ್ರೈ ಮಾಡಿರಿ, ನೀವೇ ಹೇಳ್ತೀರ ನನಗೆ. ಇವಾಗ ನೀಟಾಗಿ ಕಲಿಸ್ಕೊಂಡು ನೋಡಿ ಯಾವ ಥರ ಆಗಿದೆ ಅಂತ. ಎಷ್ಟು ನೋಡಿ ಸ್ಮೂತಾಗಿ ಬಂದಿದೆ ಕೇಸರಿಬಾತು. ಟ್ರೈ ಮಾಡ್ತೀರಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. ಆ Banashankari ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಧನ್ಯವಾದಗಳು.